ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ gruhalakshmi ಯೋಜನೆ ಬಗ್ಗೆ ಹನ್ನೊಂದನೇ ಕಂತು ಬಗ್ಗೆ ಅಂತ ಹೆಸರು ಹೇಳಿದರೆ ಸಾಕು ಜನಗಳಿಗೆ ಬೇಜಾರಾಗ್ಬಿಟ್ಟಿದೆ. ಏನು ಸರ್ ಇದು, ನಮಗೆ ನೋಡಿ ನೋಡಿ ಸಾಕಾಗೋಗಿದೆ, ಹಣನೇ ಬರ್ತಾ ಇಲ್ವಲ್ಲ ಅಂಥೇಳಿ ತಮ್ಮ ಒಂದು ಆಕ್ಷೇಪವನ್ನು, ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಬಟ್ ಎಲ್ಲ ಕಡೆನೂ ಕೇಳಿ ಬರ್ತಾ ಇದೆ. ಈಗ ಕಮೆಂಟ್ ಬಾಕ್ಸ್ಗಳಲ್ಲಿ gruhalakshmi ನಾಲ್ಕು ಸಾವಿರ ಜಮಾ ಆಗಿದೆ ಅಂಥೇಳಿ, ಹಾಗಾಗಿ ನೋಡಿ ಇಲ್ಲಿ ನೋಡಿ ನಾಲ್ಕು ಸಾವಿರ ಜಮಾ ಆಗಿದೆ ವಿತ್ ಪ್ರೂಫ್ ಅಂಥೇಳಿ ಕೂಡ ಸಾಕಷ್ಟು ವಿಚಾರಗಳು ಬೇರೆ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿದು ಬರ್ತಾ ಇದೆ. ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿಯನ್ನು ಈ ಕ್ಷಣಕ್ಕೆ ಏನಿದೆ ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನೇ ಇದ್ದರೂ ಕೂಡ ಏನಿದೆ ಆ್ಯಸ್ it is screen ಮುಂದೆ ನಿಮಗೆ ನಿಖರವಾದ ಮಾಹಿತಿಯನ್ನು ನಾನು ಇಡಲಿಕ್ಕೆ ಬಯಸ್ತಾ ಇದ್ದೇನೆ, ಓಕೆನಾ? ಈಗ ಆಲ್ರೆಡಿ ನೀವು ಗಮನಿಸಿರ್ಬೋದು, ಸಾಕಷ್ಟು ದಿನಗಳಿಂದ ಸರ್ಕಾರದಿಂದ ಬರ್ತಾ ಇದೆ ಅಪ್ಡೇಟು, ಇನ್ನೊಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಬಿಡುಗಡೆ ಮಾಡ್ತೀವಿ ಅಂತ. ಈಗ ಆಲ್ರೆಡಿ ಜುಲೈ ಹದಿನೈ ಹದಿನಾರು, ಜೂನ್ ಇಪ್ಪತ್ತೆಂಟರಿಂದ ಜೂನ್ ಇಪ್ಪತ್ತೆಂಟಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದು ಇನ್ನೊಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ, ಟ್ರೆಜರಿಯಿಂದ ಡಿ ಬಿ ಟಿ ಪುಷ್ ಮಾಡಿದ್ದೇವೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ನೀವಿಲ್ಲಿ ಕಮೆಂಟ್ಗಳನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಇಲ್ಲ ಸರ್ ಜಮಾ ಆಗಿಲ್ಲ ಅಂತ ತೊಂಬತ್ತೈದು ಪರ್ಸೆಂಟ್ ಜನರು, ಎರಡು ಸಾವಿರದ ಮುನ್ನೂರು ಜನರು ನಮ್ಮ ವೀಕ್ಷಕರು ವೋಟ್ ಮಾಡಿದ್ದಾರೆ, ಹೌದು ಜಮಾ ಆಗಿದೆ ಅಂತ ಐದು ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ. ಏನಿದು ರಹಸ್ಯ ಅಂತ ನೀವು ನೋಡೋಕೆ ಹೋದರೆ ಇದರಲ್ಲಿ ಏನಪ್ಪ ಅಂದರೆ ಇದು ಐದು ಪರ್ಸೆಂಟ್ ಜನ, ನಾನು ಮೊದಲಿನಿಂದ ನಿಮಗೆ ಹೇಳ್ತಾ ಬರ್ತಾ ಇದ್ದೆ, ಇದು ಸ್ಟಾರ್ಟಿಂಗ್ ಟ್ರಯಲ್ ಅಂತ ಹೇಳಿ ಒಂದು ಐದು ಪರ್ಸೆಂಟ್ ಜನರಿಗೆ ಬಿಡುಗಡೆ ಮಾಡಿದರು. ಅದು ಸರ್ಕಾರದಿಂದನೂ ಈಗ ಅಪ್ಡೇಟ್ ಬಂದಿದೆ. ಆ ಐದು ಪರ್ಸೆಂಟ್ ಜನ ಬಿಟ್ಟರೆ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಒಂದು ವಾರದಿಂದ ಈ ಕಡೆ ಯಾರಿಗೂ ಕೂಡ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ಬಿಡುಗಡೆ ಆಗಿಲ್ಲ. ನಿಮಗೆ ಈ ಸುದ್ದಿ ಖುಷಿ ಕೊಡುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ನಿಮಗೆ ಇಂಥ ದಿನ ಬಿಡುಗಡೆ ಆಗುತ್ತೆ, ಇವತ್ತು ಮೂರು ಗಂಟೆಗೆ ಬರು ಬರುತ್ತೆ, ಇವತ್ತು ಈ ಇಪ್ಪತ್ತು ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಅಂದರೆ ಖುಷಿ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ನಾನು ಏನೂ ಮಾಡೋಕ್ಕಾಗಲ್ಲ. ಇರೋಂಥ ಸತ್ಯನ ಹೇಳೋದು ಹೇಳೋವಂಥ ಕೆಲಸವನ್ನು ಮಾಡ್ತೇನೆ. ಆದರೆ ಈಗ ಪ್ರಶ್ನೆ ಆಗಿರೋದು, ಯಾಕೆ ಈ ಥರ ನಾಲ್ಕು ಸಾವಿರ gruhalakshmi ಅಮೌಂಟ್ ಬಂದಿದೆ, ನಮಗೆ ಎರಡು ಸಾವಿರ gruhalakshmi ಅಮೌಂಟ್ ಹನ್ನೊಂದನೇ ಕಂತು ಬಂದಿದೆ, ನಮಗೆ ಹನ್ನೊಂದು ಹನ್ನೆರಡನೇ ಕಂತು ಬಂದಿದೆ ಅಂಥೇಳಿ ನಮ್ಮ ಚಾನಲ್ ಒಂದೇ ಅಲ್ಲ, ಬೇರೆ ಬೇರೆ ಚಾನಲ್ಗಳಲ್ಲಿ ನಮ್ಮ ಚಾನಲ್ಗಳಲ್ಲಿ ಸಾಕಷ್ಟು ಜನ ಕಮೆಂಟನ್ನು ಮಾಡ್ತಾಯಿದ್ದಾರೆ. ಬಟ್ ಅವ್ರು ಕಮೆಂಟ್ ಮಾಡಿದ ನಂತರ ಒಂದು ಹತ್ತು ಹನ್ನೆರಡು ಹದಿನೈದು ಜನಗಳು ಯಾವ ಜಿಲ್ಲೆ ನಿಮ್ಮದು, ಯಾವಾಗ ಜಮಾ ಆಯಿತು, ಈ ರೀತಿಯಾಗಿ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಓಕೆನಾ? ಪ್ರಶ್ನೆಗಳನ್ನು ಕೇಳಿದಾಗಲೂ ಕೂಡ ಅವ್ರು ಯಾರೂ ಕೂಡ ಅದಕ್ಕೆ ಸಮರ್ಪಕವಾಗಿ ಉತ್ತರವನ್ನು ಕೆಲವರು ಕೊಡ್ತಾ ಇದ್ದಾರೆ, ಕೆಲವರು ಕೊಡ್ತಾ ಇಲ್ಲ.
ನನಗನ್ಸೋ ಪ್ರಕಾರ ಇದು ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಲಿ, ಸಾರಿ, ಯಾವುದೇ ಒಂದು ಕಂತಾಗಲಿ ಬಿಡುಗಡೆ ಆದರೆ ಅದು ಸಾಮಾನ್ಯವಾಗಿ ಎಂಟರಿಂದ ಹತ್ತು ಲಕ್ಷ ಜನರಿಗೆ ಪ್ರತಿದಿನ ಬಿಡುಗಡೆ ಆಗುತ್ತೆ. ಒಂದು ದಿನ ಬಿಡುಗಡೆ ಆದರೆ ಸಾಕು. ಈಗ ಆಲ್ರೆಡಿ ನೀವು ಗಮನಿಸ್ಬೋದು, ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನ ಕಮೆಂಟ್ ಮಾಡ್ತಾರೆ, ಸರ್ ನಮಗೆ ಇವತ್ತು ಬಂದಿದೆ, ನಮಗೆ ಇವತ್ತು ಬಂದಿದೆ ಅಂತ. ಎಲ್ಲೋ ಒಂದೋ ಎರಡೋ ಮೆಸೇಜನ್ನು ನಾವು ನಂಬಿಕೊಂಡು ಬಿಡುಗಡೆ ಆಗಿದೆ ಅಂಥೇಳಿ ಜನರಿಗೆ ಕ್ಲಾರಿಫಿಕೇಷನ್ನ ಕೊಡೋದಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಕೂಡ ಈಗ ಒಂದು ಹದಿನೈದು ದಿವಸದ ಹಿಂದೆ ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ಅದರಲ್ಲೂ ತೊಂಬತ್ತೈದು ಪರ್ಸೆಂಟ್ ಜನ ಬಂದಿಲ್ಲ ಅಂತಲೇ ವೋಟ್ ಮಾಡಿದ್ದಾರೆ. ಅದು ಎರಡೂವರೆ ಸಾವಿರ ಜನ ವೋಟ್ ಮಾಡಿದ್ದಾರೆ. ಇವಾಗಲೂ ಕೂಡ ತೊಂಬತ್ತೈದು ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ, ಎರಡು ಸಾವಿರದ ಮುನ್ನೂರು ಜನ ವೋಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಇನ್ನೂ ನನ್ನ ಪ್ರಕಾರ ಇನ್ನೂ ಕ್ರೋ ಕೂಡ gruhalakshmi ಹಣ ಬಿಡುಗಡೆ ಆಗಿಲ್ಲ. ಓಕೆನಾ? ಆಮೇಲೆ ಈಗ ನಿಮಗೆ ಇನ್ನೊಂದು ಈ ಫಲಾನುಭವಿಗಳಿಗೆ ಹಣ ಜಮಾ ಆಗಿರೋ ಪ್ರೂಫ್ ಇಲ್ಲಿದೆ ಅಂಥೇಳಿ ನಾನೊಂದು ಡೀಟೇಲ್ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನನ್ನ ಮೊಬೈಲ್ ಸ್ಕ್ರೀನ್ ನೋಡಿ, ಪೂರ್ತಿ ವಿಡಿಯೋ ನೋಡಿ, ನನ್ನ ರಿಕ್ವೆಸ್ಟು. ಮೊಬೈಲ್ ಸ್ಕ್ರೀನಿಗೆ ಬಂದು ನಿಮಗೆ ಡಿ ಬಿ ಟಿ ಕರ್ನಾಟಕ ಅಂತ ಆ್ಯಪ್ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ. ದಯವಿಟ್ಟು ಡಿ ಬಿ ಟಿ ಕರ್ನಾಟಕ ಅಂದ ತಕ್ಷಣ ಓ ಸಾರ್ ಇದು ಹಳೇದನ್ನೇ ಹೇಳ್ತಾ ಇದ್ದಿರಲ್ಲ ಸರ್, ಯಾವುದೋ ಹೊಸ ಸ್ಟೋರಿ ಇಲ್ವಾ ಅಂತ ಅಂದ್ಕೋಬೇಡಿ. ದಯವಿಟ್ಟು ದಯವಿಟ್ಟು ಹಣ ಜಮಾ ಆಗಿರೋ ಪ್ರೂಫು ಯಾವ ತ ಯಾವ ಮಂತಿಂದು ಮತ್ತು ಲೇಟೆಸ್ಟ್ ಯಾವುದು ಜಮಾ ಆಗಿದೆ ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡೋಂಥ ಕೆಲಸವನ್ನು ಮಾಡ್ತೀನಿ. ಓಕೆನಾ? ಡಿ ಬಿ ಟಿ ಕರ್ನಾಟಕ ಬಗ್ಗೆ ಇಂಟ್ರೊಡಕ್ಷನ್ ಅಲ್ಲ, ಹಣ ಜಮಾ ಆಗಿರೋ ಪ್ರೂಫನ್ನು ಇಲ್ಲಿ ತೋರಿಸೋಂಥ ಕೆಲಸವನ್ನು ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ರಿಕ್ವೆಸ್ಟು ಪೂರ್ತಿ ವಿಡಿಯೋನ ನೋಡಿ. ಓಕೆನಾ? ಹಾಂ, ಅದೇ ಅದರ ಜೊತೆಯಲ್ಲಿ ನೀವು ಈಗ ಈಗಾಗಲೇ ಯಾರ್ಯಾರಿಗೆ ಹಣ ಬರುತ್ತೋ ಬರೋಲ್ಲ ಅಂತ ನೀವು ಡೌಟಲ್ಲಿದ್ದೀರಾ, ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಓಕೆನಾ? D B T Karnataka app ಅಂತ ಇದು ಈ ರೀತಿ ಓಪನ್ ಆದ ತಕ್ಷಣ ಓಪನ್ ಅಂತ ಮೇಲೆ ಕ್ಲಿಕ್ ಮಾಡಿ ಪ್ಲೇಸ್ಟೋರಲ್ಲಿ. ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿ ಬರಲ್ಲ. ಓಕೆನಾ? ಒಂದು ಸಣ್ಣ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಅಂದರೆ ಜಸ್ಟ್ ನೀವು ನಿಮ್ಮ ಒಂದು ಡೀಟೇಲ್ಸನ್ನು ಕೊಟ್ಬಿಟ್ಟು ಒಂದು ನಾಲ್ಕು ಡಿಜಿಟ್ ಪಿನ್ನನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಡಿಜಿಟ್ ಪಿನ್ನನ್ನು ಸೆಟ್ ಮಾಡಿಕೊಂಡು ನೀವು ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ನಿಮ್ಮ ಮಕ್ಕಳ ಸ್ಕಾಲರ್ಶಿಪ್ಪನ್ನು ಚೆಕ್ ಮಾಡ್ಬೋದು, ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಹಣ ಕೂಡ ಚೆಕ್ ಮಾಡ್ಬೋದು. ಆಮೇಲೆ ಯಾವ್ಯಾವ ಹಣ ಡಿ ಬಿ ಟಿ ಮುಖಾಂತರ ಪೇಮೆಂಟ್ ಆಗುತ್ತೋ ಅವೆಲ್ಲ ಅವೆಲ್ಲವನ್ನು ಕೂಡ ನೀವು ಇಲ್ಲಿ ಡಿ ಬಿ ಟಿ ಮುಖಾಂತರ ಆಗುವ ಎಲ್ಲ ಪೇಮೆಂಟನ್ನು ಚೆಕ್ ಮಾಡ್ಬೋದು. ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಏಪ್ರಿಲ್ ಬಿಡುಗಡೆ ಆಗಿದೆಯೋ, ಮೇ ಬಿಡುಗಡೆ ಆಗಿದೆಯೋ, ಅಥವಾ ಜೂನಿಂದ ಬಂದಿದೆಯೋ, ಇಲ್ಲಿ ಲೈವ್ ಪ್ರೂಫನ್ನು ನಿಮಗೆ ಅನ್ನಭಾಗ್ಯ ಯೋಜನೆ ಲೈವ್ ಪ್ರೂಫನ್ನು ನಿಮಗೆ ತೋರಿಸುವಂಥ ಕೆಲಸವನ್ನು ಮಾಡ್ತೀನಿ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಇದೇ ರೀತಿ ಚೆಕ್ ಮಾಡ್ಬೋದು. ತಂದೆ ತಾಯಿ ಅಂದರೆ ಅವರಿಗೆ ಈಗ ಪೆನ್ಷನ್ ಹಣ ಬಂದಿದ್ದು ಚೆಕ್ ಮಾಡ್ಬೋದು, ಎಲ್ಲವನ್ನು ಕೂಡ ನೀವು ಇಲ್ಲಿ ಚೆಕ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ.
ಗಮನಿಸ್ಬೋದು. ಈಗ.
ಲೋಕಸಭಾ ಚುನಾವಣೆ ಫಲಿತಾಂಶಕ್ಕಿಂತ ಮೊದಲು ಲೋಕಸಭಾ ಚುನಾವಣೆ ಫಲಿತಾಂಶಕ್ಕಿಂತ ಮೊದಲು ನಿಮಗೆ ಮಾರ್ಚ್ವರೆಗೂ ಕೂಡ ಹಣ ಜಮಾ ಆಗಿತ್ತು. ಅದು ಏಪ್ರಿಲ್ ಎಂಟನೇ ತಾರೀಕು ಇವರಿಗೆ ಜಮಾ ಆಗಿತ್ತು, ಓಕೆನಾ? ಮಾರ್ಚ್ ತಿಂಗಳವರೆಗೂ ಕೂಡ ಜಮಾ ಆಗಿತ್ತು ಲೋಕಸಭಾ ಚುನಾವಣೆಗಿಂತ ಮೊದಲು, ಓಕೆನಾ? ಈಗ ನಿಮಗೆ ಲೋಕಸಭಾ ಚುನಾವಣೆ ಆದ ನಂತರ ಯಾವುದೇ ಹಣ ಬಿಡುಗಡೆ ಆಗಿಲ್ಲ, ಯಾವ ಹಣನೂ ಬಂದಿಲ್ಲ ಸರ್, ಸುಮ್ಮನೆ ಹೇಳ್ತಾ ಇದ್ದೀರಾ ಅನ್ನೋರು ಇಲ್ಲಿ ನೋಡಿ, ಈ ವರ್ಷದ್ದು, ಓಕೆನಾ?
ಅವ್ರು ಈಗ ಎದ್ದು
ಮಾರ್ಚ್ವರೆಗೂ ಲೋಕಸಭಾ ಚುನಾವಣೆ ಫಲಿತಾಂಶದ ಬಂದಿತ್ತು.
ನಿನ್ನೆ ಇವತ್ತು ರಜಾ.
ಜೂನ್ ಇಪ್ಪತ್ತೊಂದನೇ ತಾರೀಕು ನಿಮಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಜೂನ್ ಇಪ್ಪತ್ತೊಂದನೇ ತಾರೀಕು ಗೃಹ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಆಮೇಲೆ ಜುಲೈ ಹನ್ನೊಂದನೇ ತಾರೀಕು ಅನ್ನಭಾಗ್ಯ ಯೋಜನೆಯ ಮೇ ತಿಂಗಳ ಹಣ ಬಿಡುಗಡೆ ಆಗಿದೆ. ಈಗ ಆಲ್ರೆಡಿ ಏಪ್ರಿಲ್ ಏಪ್ರಿಲ್ ಮತ್ತು ಮೇ ತಿಂಗಳ ಅನ್ನಭಾಗ್ಯ ಹಣ ಈಗ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗಿದೆ. ಜೂನ್ ತಿಂಗಳ ಹಣ ಇವರಿಗೆ ಬಿಡುಗಡೆ ಆಗಿಲ್ಲ ಜೂನ್ ತಿಂಗಳಿಂದು, ಬಟ್ ಆದರೆ ಜೂನ್ ತಿಂಗಳಿನ ಹಣ ಸಾಕಷ್ಟು ಬೇರೆ ಬೇರೆ ಜನರಿಗೆ ಇನ್ನು ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ. ಈಗ ಆಲ್ರೆಡಿ ಜೂನ್ ತಿಂಗಳ ಅಕ್ಕಿ ಹಣ ಎಷ್ಟು ಜನರಿಗೆ ಬಿಡುಗಡೆ ಆಗಿದೆ ಅಂತ ಕೇಳಿದಾಗ ಲೈವ್ನಲ್ಲೂ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ಮತ್ತು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಜಮಾ ಆಗಿರುವ ಪ್ರೂಫನ್ನು ಕಳ್ ತಿಳಿಸಿದ್ದಾರೆ. ನಾನು ಕೂಡ ನೆಕ್ಸ್ಟ್ ನಿಮಗೆ ಸದ್ಯದಲ್ಲಿ ಇವರಿಗೂ ಜಮಾ ಆದರೆ ನಿಮಗೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡಿ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ? ಈಗ ಆಲ್ರೆಡಿ ಸರ್ಕಾರ ಯುವ ನಿಧಿ ಹಣ ಬಿಡುಗಡೆ ಮಾಡ್ತಾ ಇದೆ, ಗ ಅನ್ನಭಾಗ್ಯ ಹಣ ಬಿಡುಗಡೆ ಮಾಡ್ತಾ ಇದೆ, ಬರ ಪರಿಹಾರದ ಹಣ ಬಿಡುಗಡೆ ಮಾಡ್ತಾ ಇದೆ. ಇವು ಯುವ ನಿಧಿ ಮತ್ತು ಅನ್ನಭಾಗ್ಯಕ್ಕೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡೇ ಹಣ ಬಿಡುಗಡೆ ಮಾಡೋಕ್ಕೆ ಶುರು ಮಾಡಿರೋಂಥ ಅಂಥದ್ದು. ಈಗ ಆಲ್ರೆಡಿ ಏಳು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ಹಣವನ್ನು gruhalakshmi ಹಣಕ್ಕೆ ಅಂತಲೇ ವಿನಿಯೋಗ ಮಾಡಿಕೊಂಡಿದೆ. ಎಲ್ಲಿಂದ ಬಂದಿದೆ ಹಣ, ಏನು ಎಲ್ಲ ಡೀಟೇಲ್ಸನ್ನು ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ don't lose your hope. ಖಂಡಿತವಾಗ್ಲೂ ಹನ್ನೊಂದನೇ ಕಂತು ಬಿಡುಗಡೆ ಆಗುತ್ತೆ. ಬಟ್ ಯಾವಾಗ ಆಗುತ್ತೆ ಏನು, ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು. Thank you all, thank you so much for watching.